ಈ ದಿನ ವಾಜರಳ್ಳಿ ಗ್ರಾಮದಲ್ಲಿ ಎಲ್ಲ ಗ್ರಾಮದ ಪ್ರಮುಖರು, ಮುಖಂಡರುಗಳು, ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳು ಎಲ್ಲರೂ ಕೂಡ ಸೇರಿ ಬಹಳ ಶ್ರದ್ಧಾಭಕ್ತಿಯಿಂದ ಅತ್ಯಂತ ಮನಸ್ಪೂರ್ವಕವಾಗಿ ತಾಯಿ ಚೌಡೇಶ್ವರಿಯ ದೇವಸ್ಥಾನದ ಉದ್ಘಾಟನೆ, ಕಳಸ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ನೆರವೇರಿಸಿ ಇವತ್ತು ತಾಯಿಯ ಒಂದು ಕೃಪಕಟಾಕ್ಷಕ್ಕೆ ಎಲ್ಲರೂ ಕೂಡ ಪಾತ್ರರಾಗಿರ್ತೀರಿ. ಇವತ್ತು ಎಲ್ಲಿ ಯಾವ ಗ್ರಾಮಕ್ಕೆ ಹೋದರೂ ಸಹಿತ ಸಿರಾ ತಾಲೂಕಿನಲ್ಲಿ ಅಂತಕ್ಕಂಥದ್ದಲ್ಲ, ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿ ಒಂದು ದೇವಸ್ಥಾನವನ್ನು ಸ್ಥಾಪನೆ ಮಾಡಬೇಕು, ಅದರ ಮುಖೇನ ಆ ಒಂದು ಭಾಗದಲ್ಲಿ ಒಂದು ಆಧ್ಯಾತ್ಮಿಕ ನಿಲುವುಗಳನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥದ್ದು ಮೂಲ ಉದ್ದೇಶದಿಂದನ ಎಲ್ಲರೂ ಕೂಡ ಒಗ್ಗೂಡಿ ಯಾವುದೇ ಒಂದು ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ದೇವರ ಒಂದು ಕಾರ್ಯ ಅಂತ ಕೂಡಲೇ ಎಲ್ಲರೂ ಕೂಡ ಒಂದು ಒಮ್ಮತವನ್ನು ತೋರಿಸಿ ದೇವರ ಕ ದೇವರ ಕಾರ್ಯವನ್ನು ನಿರ್ವಿಘ್ನವಾಗಿ ನೆರವೇರಿಸಲು ಎಲ್ಲರೂ ಕೂಡ ಮುಂದಾಗ್ತಾರೆ. ಯಾಕೆಂದರೆ ನಾವು ಮೂಲತಃ ಬಂದಿರತಕ್ಕಂಥ ಒಂದು ವಿಚಾರಗಳು, ಆಧ್ಯಾತ್ಮಿಕ ತತ್ವಗಳು ನಾವು ಪುರಾಣದಿಂದಲೂ ಕೂಡ ನಮ್ಮ ಪೂರ್ವಜರು ಕೂಡ ಅಳವಡಿಸ್ಕೊಂಡು ಬಂದಿರತಕ್ಕಂತಹ ಭಗವಂತನಲ್ಲಿ ಇಟ್ಕೊಂಡಿರ್ತಕ್ಕಂಥ ನಿಷ್ಠೆ, ಬದ್ಧತೆ ಆ ರೀತಿ ಇರ್ತಕ್ಕಂಥದ್ದು. ನಮ್ಮ ಭಾರತೀಯ ಸಂಸ್ಕೃತಿ ಕೂಡ ಅದೇ ಹೇಳ್ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಬುಡ, ನಮ್ಮ ಬೇರು ಅತ್ಯಂತ ಸ್ಥಿರವಾಗಿ ನಮ್ಮ ಭಾರತ ದೇಶದಲ್ಲಿ ವೈವಿಧ್ಯತೆಯ ನಡುವೆ ಕೂಡ ಬಹಳ ಒಂದು ಏಕಾಗ್ರತೆಯಿಂದ ಎಲ್ಲರೂ ಕೂಡ ನಾವು ಜೊತೆಲಿದ್ದೀವಿ ಅಂತಕ್ಕಂಥದ್ದಕ್ಕೆ ಮೂಲ ಕಾರಣ ನಮ್ಮ ಧಾರ್ಮಿಕ ನಿಲುವುಗಳು. ಧಾರ್ಮಿಕ ನಿಲುವುಗಳಿಂದ ನಾವೆಲ್ಲರೂ ಕೂಡ ನಾ ಒಟ್ಟಾಗಿರ್ತಕ್ಕಂತಹದ್ದು. ಭಾರತ ಅಂತಕ್ಕಂಥದ್ದು ಭಾ ಅಂತ ಅಂತ ಹೇಳಿದರೆ ಬೆಳಕು ಅಂತಕ್ಕಂಥದ್ದು. ಭಾಯಾರಥಂ ಇತಿ ಭಾರತಂ ಅಂತ ಹೇಳ್ಬಿಟ್ಟು ಕರಿತೀವಿ. ಭಾಯ ಅಂತ ಹೇಳಿದರೆ ಬೆಳಕು ಅಂತಕ್ಕಂಥದ್ದು. ಯಾರು ಬೆಳಕನ್ನು ಒಂದು ನಿಷ್ಠೆಯಿಂದ, ಒಂದು ಆಧ್ಯಾತ್ಮಿಕ ನಿಲುವಿನಿಂದ ಒಂದು ಕಾಯಕಲ್ಪವನ್ನು ಮಾಡಿಕೊಂಡು ಹುಡ್ಕೊಂಡು ಹೋಗ್ತಾರೆ, ನಿಜಕ್ಕೂ ಕೂಡ ಭಗವಂತ ಯಾವತ್ತೂ ಕೂಡ ಅವರ ಜೊತೆ ನಿಲ್ತಾನೆ ಅಂತಕ್ಕಂತಕ್ಕಂಥ ಅಂತಕ್ಕಂಥದ್ದಕ್ಕೆ ಈ ಒಂದು ದೇವಸ್ಥಾನಗಳ ನಿರ್ಮಾಣ ಸಾಕ್ಷಿಯಾಗಿದ್ದಾಗ ಅನೇಕ ಕೋಟ್ಯಾಂತರ ರೂಪಾಯಿ ಸರ್ಕಾರದಿಂದನ ದೇವಸ್ಥಾನ ಅಭಿವೃದ್ಧಿಗಳಿಗೋಸ್ಕರ ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲೂ ಕೂಡ ರಾಜ್ಯ ಸರ್ಕಾರ ಈ ಒಂದು ಕಾರ್ಯಗಳನ್ನು ಮಾಡಿ ಒಂದು ಆ ಒಂದು ಭಾಗದಲ್ಲಿ ಎಲ್ಲಿ ದೇವಸ್ಥಾನಗಳು ನಿರ್ಮಾಣವಾಗ್ತವೆ ಭಾಗದಲ್ಲಿ ಸಂಸ್ಕಾರ, ಸಂಸ್ಕೃತಿ ಯಾವತ್ತೂ ಕೂಡ ಸ್ಥಾಪನೆ ಆಗಿರುತ್ತೆ. ಅದಕ್ಕೆ ಬದ್ಧವಾಗಿ ಸರ್ಕಾರ ಕೂಡ ಬೆನ್ನೆಲುಬಾಗಿ ಒಂದು ಪ್ರೋತ್ಸಾಹ ನೀಡಬೇಕು ದೇವಸ್ಥಾನಗಳ ಅಭಿವೃದ್ಧಿಗೆ ರಾಜ್ಯಾದ್ಯಂತ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಶಾಸಕರಾಗಲೇ ಬಂದು ಉದ್ಘಾಟನೆ ಮಾಡಿ ದೇವಸ್ಥಾನನ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗಿದ್ದಾರೆ. ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ಹೇಳ್ತಾ, ಇನ್ನೂ ತಾಯಿ ಚೌಡೇಶ್ವರಿ ಭಾಗದಲ್ಲಿ ಹೆಚ್ಚಿನದಾಗಿ ಮಳೆ ಬೆಳೆಗಳ ಆಗಿ ರೈತರು ಸುಖ ಸಮೃದ್ಧಿಯಿಂದ ಜೀವನ ಮಾಡುವಂತೆ ಆಗಲಿ ಅಂತಕ್ಕಂಥದ್ದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮಾತು ವಿರಾಮ. ಎಲ್ಲರಿಗೂ ಒಳ್ಳೆಯದಾಗಲಿ.